ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ತಂಪಾದ ವಾತಾವರಣದಲ್ಲಿ ಕಂಪೌಂಡಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾಕೋ ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಸೊ ನಿಮ್ಮೆಲ್ರಿಗೂ ಒಂದು ಮಾಹಿತಿಯನ್ನು ತಿಳಿಸೋಣ ಅಂತ ಹೇಳಿ. ಸೊ ನನಗೆ ಜಾಸ್ತಿ ಏನು ಗೊತ್ತಿಲ್ಲ, ಬಟ್ ಅಮ್ಮ ಎಷ್ಟು ಹೇಳಿದಾರೋ ಅಷ್ಟು ನಿಮ್ಮ ತನಕ ತಲುಪಿಸೋಣ ಅಂತ ಹೇಳಿ. ಸೊ ನಮ್ಮಮ್ಮನೂ ಹೇಳಿದರು, ಎಲ್ಲರಿಗೂ ಹೇಳು, ಎಲ್ರಿಗೂ ಒಳ್ಳೇದಾಗುತ್ತೆ. ಸೊ ಒಳ್ಳೇದಾಗುತ್ತೆ ಅಂತ ಅಂದರೆ ಎಲ್ರಿಗೂ ಹಂಚಬೇಕು ನಾವು ಅಂತ ಹೇಳಿದರು. ಸೊ ಯಾವುದಾದ್ರೂ ಕೆಟ್ಟ ವಿಷಯ ಆದರೆ ನಾವು ಅಲ್ಲಲ್ಲೇ ಅಲ್ಲಲ್ಲೇ ಡ್ರಾಪ್ ಮಾಡಿಬಿಡ್ಬೇಕು, ಒಳ್ಳೇದಂತ ಅಂದರೆ ಎಲ್ರಿಗೂ ಸ್ಪ್ರೆಡ್ ಮಾಡಬೇಕು ಅಂತ ಅಮ್ಮ ಹೇಳಿದರು. ಸೊ ಅಮ್ಮಂದು ಆ ಒಂದು ಮಾತಿಗೆ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನು ಎತ್ತ ಅಂತ ಅಂದ್ಕೊತಿದ್ದೀರಾ? ಖಂಡಿತ ಹೇಳ್ತೀನಿ. ಸೊ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ನನ್ನ ವಿಡಿಯೋ ಬಂದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತಡ ಮಾಡದೆ ಅಮ್ಮ ಏನು ಹೇಳಿದರು ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ಅದಕ್ಕೇನು ಕೂಡ ಇವತ್ತು ನನ್ನ ಮನೆಗೆ ಹೋದಾಗ ಸೊ ತುಂಬ ಒಳ್ಳೆಯದು ಅಂತ ಏನು ಅಂತ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ನೋಡಿ, ಇದಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ಏನು ಅಂತ ಗೊತ್ತಾಯ್ತಲ್ಲ ನೋಡಿ, ಆಲೋವೆರಾ. ಆಲೋವೆರಾ ಅಂತೂ ತುಂಬಾ ಒಳ್ಳೆಯದು. ಸೊ ಆಲೋವೆರಾ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿಕ್ಕೆ, ಹೇರ್ ಪ್ಯಾಕ್ ಮಾಡ್ಕೊಳ್ಳಿಕ್ಕೆ, ಹಾಗೆ ತಲೆಗೆ ಎಣ್ಣೆ ಹಚ್ಕೊಳ್ಳಿಕ್ಕೆ ಇದ್ರದ್ದು ಒಳಗಿಂದು ಸೊ ಇದನ್ನು ಕಟ್ ಮಾಡಿ ಅದ್ರ ಒಳಗಡೆ ಜೆಲ್ ಇರುತ್ತಲ್ಲ, ಸೊ ಆ ಜೆಲ್ಲನ್ನು ಆ ಎಣ್ಣೆಯಲ್ಲಿ ಹಾಕಿ ಬಿಸಿ ಮಾಡಿಕೊಂಡು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಲೆಗೆ ಎಣ್ಣೆ ಹಚ್ಕೋತಾರೆ. ಹಾಗೆ ಸೊ ಡಾರ್ಕ್ ಸರ್ಕಲ್ ಇರುತ್ತೆ. ಸೊ ಅದನ್ನೆಲ್ಲ ಇದ್ರದ್ದು ಪಲ್ಪ್ ತೊಗೊಂಡು ಮಸಾಜ್ ಮಾಡಿಕೊಂಡ್ರೆ ಡಾರ್ಕ್ ಸರ್ಕಲ್ಲು ಬರ್ತಾ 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 ಕಡಿಮೆ ಆಗುತ್ತೆ. ಸ್ಕಿನ್ ಬರ್ನ್ ಆದಾಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಇದು ಆಲೋವೆರಾ. ಸೊ ಇದು ಅಮ್ಮ ಇನ್ನೊಂದು ಏನು ಹೇಳಿದ್ರಪ್ಪ ಅಂತಂದರೆ, ಆಲೋವೆರಾ ಗಿಡ ನಾವು ಹಾಕಿದರೆ ಸೊ ಇದರಲ್ಲೂ ಕೂಡ ಹೂ ಬಿಡುತ್ತಂತೆ. ಸೊ ಅಮ್ಮ ಹೇಳಿದರು, ಹೌದಾ, ನಾನು ನೋಡೇ ಇಲ್ವಲ್ಲಮ್ಮ ಹೂ ಬಿಡೋದು ಅಂತ ಹೇಳಿದೆ. ಸೊ ಇಲ್ಲ, ಅದರಲ್ಲಿ ಹೂ ಬಿಡುತ್ತಂತೆ ಅದು. ನಾನು ಜಸ್ಟ್ ಹಾಕಿದ್ದೆ, ಹಾಕಿ ಬಟ್ ನೆಗ್ಲೆಕ್ಟ್ ಮಾಡಿ ಹೊರಗಡೆ ಇಟ್ಟಿದ್ದೆ. ಬಟ್ ಅಮ್ಮ ಹೇಳೋಕ್ಕಿಂತ ಮುಂಚೆನೇ ಯಾಕೋ ಒಳಗಡೆ ತೊಗೊಂಬರ್ಬೇಕು ಅಂತ ಅನಿಸ್ತು ನನಗೆ ಆಲೋವೆರಾದು ಗಿಡ. ಸೊ ಗೇಟ್ ಹೊರಗಡೆ ಆಚೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಹಾಕಿಬಿಟ್ಟಿದ್ದೆ, ಅಲ್ಲಿ ಇಟ್ಬಿಟ್ಟಿದ್ದೆ, ಬೇಡವೇ ಬೇಡ ಅಂತ ಹೇಳಿ. ಸೊ ಮೊನ್ನೆ ನಾನು ತೊಗೊಂಡು ಬಂದು ಇಟ್ಕೊಂಡೆ. ಸೊ ಅಮ್ಮನ ಮನೆಗೆ ಹೋದಾಗ ಹೀಗೆ ಹೇಳ್ತಾಯಿದ್ರು ಅಮ್ಮ, ಆಲೋವೆರಾ ಗಿಡದಲ್ಲಿ ಹೂ ಬಿಡುತ್ತಂತೆ, ತುಂಬಾ ಒಳ್ಳೆಯದು. ಸೊ ನಮ್ಮನೇಲಿ ಇತ್ತು ಹೋಯಿತು, ಇವಾಗ ಮತ್ತೆ ಒಂದು ಸಸಿ ಸಿಕ್ಕರೆ ಹಾಕಬೇಕು ಅಂತ ಹೇಳಿ. ಅಯ್ಯೋ ಅಮ್ಮ, ನನ್ನ ಮನೇಲಿ ಇಷ್ಟೊಂದು ಸಸಿ ಬಿಟ್ಟಿದ್ದಾವೆ, ಹಾಗೆ ಒಂದು ಸಣ್ಣದು ಒಂದು ಸಸಿನೂ ಕೂಡ ಇದೆ ಅಂತ ಹೇಳಿ ಅಮ್ಮನಿಗೂ ಹೋಗಿ ಕೊಟ್ಟೆ. ಸೊ ಅಮ್ಮ ಹೇಳಿದರು, ಇದರಲ್ಲಿ ಒಂದು ಉದ್ದ ಕಡ್ಡಿ ಥರ ಬಂದು ಹೂ ಬಿಡುತ್ತಂತೆ, ಅದು ತುಂಬಾ ಲಕ್ಷ್ಮಿ ಥರ ಅಂತೆ. ಸೊ ಮನೆಗೆ ಲಕ್ಷ್ಮಿ ಒಲ್ದಂಗಂತದು. ಹಾಗಾಗಿ ಹಬ್ಬ ಆಶ್ಚರ್ಯ ಆಗ್ಬಿಡ್ತು ನನಗೆ.
ಹಾಗೆ ಇವತ್ತು ಬೆಳಗ್ಗೆ ಅತ್ತಿಗೆ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ. ಸೊ ಹೋದ ತಕ್ಷಣ ನನ್ನ ಕಣ್ಣು ಅಲೋವೆರಾ ಗಿಡದ ಹತ್ರ ಹೋಯಿತು. ಸೊ ಆ್ಯಕ್ಚುಲಿ ನಾನು ಅದು ವೀಡಿಯೋ ಮಾಡ್ಕೋಬೇಕಿತ್ತು, ಮರ್ತುಬಿಟ್ಟೆ. ನಂಗೆ ನೋಡಿ ಎಕ್ಸೈಟ್ಮೆಂಟ್ ಆಗಿಬಿಡ್ತು. ಅವ್ರ ಮನೆಯಲ್ಲಿ ಆ ಅಲೋವೆರಾ ಗಿಡದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ನೋಡಿದ್ದು ಅಮ್ಮ ಹೇಳಿದ್ಮೇಲೆ. ಸೊ ಅಬ್ಸರ್ವ್ ಮಾಡಿರಲಿಲ್ಲ ಅನಿಸುತ್ತೆ. ಅದಕ್ಕೆ ಮನೆಗೆ ಹೋದೆ, ಅಲೋವೆರಾ ಗಿಡ ನೋಡಿದೆ, ಇದೇನು ಹೂ ಬಂದಿದೆಯಲ್ಲ ಅಂತೇಳಿ. ಅವರಿಗೂ ಗೊತ್ತಿಲ್ಲ. ಹೌದಲ್ವಾ, ನಾನು ಆಲೋವೆರಾದಲ್ಲೂ ಹೂ ಬಿಡುತ್ತಾ ಅಂತ ಅವರು. ಆಮೇಲೆ ಹೇಳಿದೆ ನಾನು, ಆಲೋವೆರಾದಲ್ಲಿ ಹಿಂಗೆ ಕಡ್ಡಿ ಥರ ಹೂ ನೋಡಿ ಎಷ್ಟೊಂದು ಬಿಟ್ಟಿದೆ, ಇನ್ನೂ ಅರಳಿಲ್ಲ ಅದು. ಸೊ ಎಷ್ಟೊಂದು ಹೂ ಬಿಟ್ಟಿದೆ ನೋಡಿ, ತುಂಬ ಒಳ್ಳೆಯದಂತೆ ಮನೆಗೆ ಅಂತ ಹೇಳಿದೆ. ಆವಾಗ ಹೌದಾ, ನಂಗೆ ಗೊತ್ತಿರಲಿಲ್ಲ ಬಿಡಿ. ಬಟ್ ನಾನು ಅವ್ರು ಏನಂತ, ಅವ್ರು ಇನ್ನೊಂದು ಟಿಪ್ಸ್ ಹೇಳಿದ್ರು ಇದು. ಸೊ ಅವ್ರು ಇನ್ನೇನು ಅಂದ್ರಪ್ಪ ಅಂದರೆ, ನಾವು ಮೇನ್ ಡೋರ್ ಓಪನ್ ಮಾಡಿದಾಗ, ಬೆಳಗ್ಗೆ ಬೆಳಗ್ಗೆ ನಾವು ಎದ್ದಾಗ, ಸೊ ಮೇನ್ ಡೋರ್ ಓಪನ್ ಮಾಡಿದಾಗ ನಮಗೆ ಆಲೋವೆರಾ ಗಿಡ ಆ್ಯಕ್ಚುಲಿ ಕಾಣಬೇಕಂತೆ. ಸೊ ಆಲೋವೆರಾ ಗಿಡ ನೋಡಿಕೊಂಡು ನಾವು, ತುಳಸಿ ಗಿಡನೂ ಇರುತ್ತೆ, ಸೊ ಆಲೋವೆರಾ ಗಿಡ ಇರುತ್ತೆ. ಸೊ ಆಲೋವೆರಾ ಗಿಡ ನೋಡ್ಕೊಂಡು, ತುಳಸಿ ಗಿಡ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದಂತೆ. ಅದೊಂದು ನನಗೆ ಹೇಳಿದ್ರು ಅವರು. ತುಂಬಾ ಖುಷಿ ಆಯಿತು ನನಗೆ ಇವತ್ತು ಆಲೋವೆರಾದ ಬಗ್ಗೆ ಇಷ್ಟೊಂದು ಮಾಹಿತಿ ಗೊತ್ತಾಗಿ. ಮನೆ ಒಳಗೆ ಕಟ್ತಾರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ, ಬಟ್ ಮನೆ ಬಾಗಿಲು ಮುಂದೆನೂ ಇಟ್ಟರೆ ತುಂಬಾ ಒಳ್ಳೆಯದು. ಅದೆಲ್ಲ ಬಿಟ್ಟು ಹಾಕಿ ಇದಕ್ಕೆ ಹೂವು ಬಿಟ್ಟರೆ ಇನ್ನೂ ಲಕ್ಷ್ಮಿ ಒಲ್ದಂಗಂತೆ. ಸೊ ಯಾರೆಲ್ಲ ನೀವು ಆಲೋವೆರಾ ಗಿಡ ಇಲ್ವೋ ಖಂಡಿತ ಹಾಕ್ಕೊಳ್ಳಿ, ಬಾಗಿಲು ಮುಂದೆ ಇಟ್ಕೊಳ್ಳಿ. ಸೊ ಚೆನ್ನಾಗಿ ಆರೈಕೆ ಮಾಡಿ ಅದಕ್ಕೂ. ನೋಡೋಣ, ದಯೆ ಇದ್ದರೆ ಹೂನು ಬಿಡುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಈ ವಿಡಿಯೋ ಮಾಡಿದ್ದೀನಿ. ಸೊ ನಾನೇ ಇವಾಗ ಖಾಲಿ ಪಾಟ್ ಇದೆ, ನೋಡಿ ತೋರಿಸ್ತೀನಿ ನೋಡಿ. ಸೊ ಇದು ಖಾಲಿ ಪಾಟ್ ಇತ್ತು, ಹಾಗೆ ಇಟ್ಟಿದ್ದೆ, ಏನಾದರೂ ಗಿಡ ಹಾಕೊಳ್ಳೋಣ ಅಂತ ಹೇಳಿ. ಸೊ ಇವಾಗ ಈ ಖಾಲಿ ಪಾಟಲ್ಲಿ ನೀರು ಹಾಕಿ ಇಟ್ಟಿದ್ದೆ, ಮಣ್ಣೆಲ್ಲ ಗಟ್ಟಿಯಾಗಿತ್ತು. ಸೊ ಹಾಗಾಗಿ ನೀರು ಹಾಕಿ ಇಟ್ಟಿದ್ದೆ. ಇವಾಗ ಈ ಮಣ್ಣೆಲ್ಲ ಲೂಸ್ ಮಾಡ್ಕೋಬೇಕು. ಸೊ ತುಂಬಾ ಗಟ್ಟಿ ಅಂದರೆ ಗಟ್ಟಿಯಾಗಿತ್ತು. ಇವಾಗ ಇಲ್ಲಿ ಮಧ್ಯೆ ಒಂದು ಹೋಲ್ ಮಾಡ್ಕೋತೀನಿ. ಸೊ ಈ ಖಾಲಿ ಪಾಟಲ್ಲಿ ಆಲೋವೆರಾ ಗಿಡ ಹಾಕೊಳ್ಳೋಣ ಅಂತ ಹೇಳಿ. ಸೊ ಇದು ತುಂಬ ಸಣ್ಣದಿದೆ ಪಾಟು, ತುಂಬ ಸಣ್ಣದಿದೆ. ಹಾಗಾಗಿ ಇದಕ್ಕೂ ಹಾಕ್ಬಿಟ್ರೆ ಇರುತ್ತೆ ಅಂತ ಹೇಳಿ ಹಾಕ್ತಾ ಇದ್ದೀನಿ. ಸೊ ಇದರಲ್ಲಿ ಇನ್ನೂ 2-3 ಸಸೆ ಬಿಡ್ತಾ ಇದ್ದಾವೆ. ನೋಡಿ, ಹಾಕಿದ್ದೀನಿ. ನೋಡಿ, ಇದು ಕೂಡ ಚಿಕ್ಕ ಚಿಕ್ಕ ಸಸಿ ಬಿಡ್ತಾ ಇದ್ದಾವೆ. ಸೊ ಇದು ಕೂಡ ಇಲ್ಲಿ ಹಾಕ್ಬಿಡೋಣ, ಸೈಡಿಗೆ ಇರುತ್ತೆ.
ಇದು ತುಂಬ ಚಿಕ್ಕದಿತ್ತು ಪಾಟು. ಸೊ ಇಲ್ಲಿ ಚಿಕ್ಕ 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 ಸಸಿ ಎಲ್ಲ ಬಿಡ್ತಾ ಇದ್ದಾವೆ ನೋಡಿ, ಈ ಥರ ಚಿಕ್ಕ ಚಿಕ್ಕ ಸಸಿ ಬಿಟ್ಕೋತಾ ಇದ್ದಾವೆ. ಇದು ಖಾಲಿ ಪಾಟ್ ಇತ್ತಲ್ಲ, ಇದಕ್ಕೆ ಹಾಕಿದ್ದೀನಿ, ಇದೊಂದು ಹಾಕಿದ್ದೀನಿ, ಇದೊಂದು ಚಿಕ್ಕ ಸಸಿ ಇತ್ತು ಹಾಕಿದ್ದೀನಿ. ಸೊ ನೀವು ಹಾಕ್ಕೊಳ್ಳಿ, ನಿಮ್ಮನೆಗೂ ನಿಮ್ಮ ಫ್ಯಾಮಿಲಿ ಯಾರಿಗಾದರೂ ಇದ್ದರೆ ಫ್ರೆಂಡ್ಸಿಗೆ ಎಲ್ರಿಗೂ ಹೇಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಅಮ್ಮ ಹೇಳಿದ್ದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅಮ್ಮನ ಆಸೆ ಕೂಡ ಎಲ್ರಿಗೂ ಹೇಳಬೇಕು, ಎಲ್ರಿಗೂ ತಿಳಿಸ್ಬೇಕು ಅಂತ ಹೇಳಿ, ಹಾಗಾಗಿ ನಾನು ಇದೊಂದು ಪುಟ್ಟ ವಿಡಿಯೋ ಮಾಡಿದೆ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ಹೇಳಿ. ನಮ್ಮನೇಲಿ ತುಳಸಿ ಗಿಡ ಇದೆ, ಹಾಗೆ ಮನಿ ಪ್ಲ್ಯಾಂಟು ಕೂಡ ಇದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಿಮ್ಮೆಲ್ರಿಗೂ ತುಂಬಾ ಖುಷಿ ಆಗಿರುತ್ತೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.